ಮಹಾಭಾರತದ 18 ದಿನದ ಯುದ್ಧದಲ್ಲಿ ಭೀಷ್ಮಾಚಾರ್ಯನು ಸತ್ತಾನ, ದ್ರೋಣಾಚಾರ್ಯನು ಸತ್ತಾನ. ಏನ ಬಾಳ ಉತ್ತರದವು, ನಿನಗೆ ಇಷ್ಟು ಮಾತ್ರ ತೋರಿಸಬಲ್ಯ ನೋಡು, ನಿಂದ ಹೆಂಗೈತಿ ಪ್ರಿಂಟ್ ಕೇಳೋಣ. ನೋಡ ಹಿಂಗ ನೋಡ ದೇವರು ಕೊಂಡವರ ಕೈ
ನೀ ಹಚ್ಚೇ ಬಿಡ್ಬೇಕು ನೀ ಇವತ್ತು ಮೈ.
ಪಕ್ಕ ಪಕ್ಕ ಬಿಡ್ಬೇಕ ಬಾಯಿ. ಅಷ್ಟ ನನಗ ಹಾದಿ ಮಾಡಿ ಕೊಟ್ಟಿದ್ದೆ, ಅದನ್ನ ತಿಳುವಳಿಕಿಂದ ಹೇಳಿ ತಿಳಿಸಿದ್ಯಾ. ದೈವದ ಮ್ಯಾಗ ಹಿರಿಯರ ಮ್ಯಾಗ ಹಾಕಿ ತಟ್ಟಾಗಿ ಬಿಟ್ಟಲ್ಲೋ ಮಾಸ್ತರ. ಆ ಹೇಳಿದ್ರೊಳಗ ಹೊಳ್ಳಿ ಹೇಳುವಂತದ್ ಏನಿಲ್ಲ. ಇಲ್ಲ ಬಾವಿ ಬಿದ್ದಿಂದ ಮತ್ತ ಬಾವಿ ಬೀಳು ಹೆಂಗ? ಮೊದ್ಲ ಬಿದ್ದಿರ್ದ ಬಾವ್ಯಾಗ. ನಾ ಏನ್ ಬಾವಿ ಬೀಳನ್ರಿ ಅಂತ ಮಂದಿ ಕೇಳಿದ್ರೆ ಏನ್ ಹೇಳ್ಬೇಕು ಅವ್ರು?
ಬೀಳಲಿ ಹುಡುಗ ಸಾಯಿ ಹೋತಗ.
ಬಿಡ್ಲಿ ಹುಡುಗ ಸಾಯಿ ಅಂತಾರ, ಬಿದ್ದ ಬಿಟ್ಟಿನೂ ಅಂತಾರ. ಏನ್ ಮಾಡಕ್ ಹಂಗಲ್ಲ. ಬೈಗಳ ಬಂದ ಹಾಡ್ಬೇಕ ಚಂದ, ಬೈಗಳಕ್ಕ ಬಂದಗಿಂದ್ರ ತಬಕದ ಹೊನ್ನಳಾಗಿ ಹೊತ್ತು ನಿನ್ನ ಬಜನಿ ಬಂದು.
ಬಂದ್.
ಒಂದ್ ಮೊಬೈಲ್ ರಿಪೇರಿ ಮಾಡಕ್ ಬಹಳ ಮಂದಿ ಮೇಸ್ತ್ರಿಗಳು ಬಂದ್ರ, ಸ್ವಿಚ್ ಆಫ್ ಆಗಿದ್ದನ್ನ. ಆದ ಮೊಬೈಲ್ ನಾಗಿನ ಬ್ಯಾಟ್ರಿನ ಹೋಗ್ತೈತಿ, ಹೆಂಗ ಬ್ಯಾಟ್ರಿನ ಹೊಸದ್ ಹಾಕ್ಬೇಕು. ಆದ್ರ ದಡಕ್ ಮುಟ್ಟಂಗಿಲ್ಲ ಅಂತ ಸುಮ್ನ ಮೊಬೈಲ್ ನಾಗೋದಿ ಮ್ಯಾಗ ಇಟ್ಟು ಬಿಟ್ರ. ನಿನ್ನ ಡಬ್ಬಾಗ ಹಾಕಿಡ್ದಬಾರ್ದು ನಿನ್ನ ಮೊಬೈಲ್. ಹುಷಾರಿಂದ ಹಾಡಷ್ಟ. ಪ್ರೀತಿಯ ಪಾರಿವಾಳ.